ಲೀಲೆ ಮಾಡಿದ್ದು, ಸಾಧನೆ ಮಾಡಿ ನಮಗೆಲ್ಲ ತೋರಿಸ್ಕೊಟ್ಟಿದ್ದು. ಅವರೆಲ್ಲ ಏನಾದರೂ ನರ್ತನ ಮಾಡಬೇಕಾದ್ರೆ, ನರ್ತನ ಅಂದರೆ ಅವರಿಗೆ ದೇವ್ರ ಬಗ್ಗೆ ಇದಾಗಿ ಏನಂತಾರೆ, ಸಮಾಧಿ ಸ್ಥಿತಿ ಅಂತಾರೆ. ದೇವ್ರ ಮತ್ತಲ್ಲಿರ್ತಾರೆ ಅವರು. ಆವಾಗ ನೀವು ನೋಡಿದ್ದೀರಲ್ಲ, ದೇವ್ರ ಭಜನೆಗಳ ಆಡ್ಕೊಂಡು ನರ್ತನ ಡ್ಯಾನ್ಸ್ ಮಾಡೋದೆಲ್ಲ ನೋಡಿದ್ದೀರಲ್ಲ, ಹಾಗೆ ಅದನ್ನೆಲ್ಲ ಉಪದೇಶ ಕೊಡೋದನ್ನ ಶ್ರೀಮಾತೆ ದಕ್ಷಿಣೇಶ್ವರದಲ್ಲಿ ರಾಮಕೃಷ್ಣರ ಕೋಣೆ ಪಕ್ಕ ಒಂದು ಸಣ್ಣದು ನಹಬತ್ ಖಾನೆ ಅಂತ ಇರುತ್ತೆ, ಭಾಳ ಸಣ್ಣದು. ಅಲ್ಲಿ ಶ್ರೀಮಾತೆ ಇದ್ದಾರೆ ಅಂತಾನೆ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಅವ್ರು ಸಾಕ್ಷಾತ್ ಮಹಾಲಕ್ಷ್ಮಿ. ಅವ್ರು ನೋಡಿ ಬಂದು ಹೆಂಗೆ ಜೀವನ ಮಾಡ್ತಾ ಇದ್ರು ಅಂತ. ರಾಮಕೃಷ್ಣರಿಗೆ ಬಂದಿರೋರ್ ಭಕ್ತರಿಗೆಲ್ಲಾನು ಊಟ ಎಲ್ಲ ಮಾಡಬೇಕಿತ್ತು. ಎಷ್ಟೊಂದು ಚಪಾತಿ ಅನ್ನ ಎಷ್ಟು 4-5 ಸೇರು ಮಾಡ್ತಾ ಇದ್ರಂತೆ. ಒಂದೇ ಒಂದ್ಸಲಿ ಬೇಜಾರು ವ್ಯಕ್ತಪಡಿಸೇ ಇರ್ಲಿಲ್ವಂತೆ. ನಾವು ಸ್ವಲ್ಪ ಏನಾದ್ರು ವ್ಯತ್ಯಾಸ ಆಗ್ಬಿಟ್ರೆ ಮನೇಲಿ ಅದಿಲ್ಲ ಇದಿಲ್ಲ ಅಂತ ಗೊಣ್ಗಾಡ್ತೀವಲ್ಲ, ಶ್ರೀಮಾತೆಯವರು ಅಷ್ಟು ಕಷ್ಟದ ಜೀವನ ನಡೆಸಿದ್ರು. ರಾಮಕೃಷ್ಣರು ತೀರ್ಕೊಂಡಾದ್ಮೇಲೆ ಇನ್ನೂ ಅವ್ರ ಪ್ರಚಾರ ಅಷ್ಟಾಗಿರ್ಲಿಲ್ಲ. ಇವ್ರನ್ನ ನೋಡ್ಕೊಂಡು ಅವ್ರು ಯಾರೂ ಉಳಿಲೇ ಇಲ್ಲ. ಅವಾಗ ಬರೀ ಅನ್ನ ಬೆಳ್ಕೊಂಡಿದ್ದು, ಅದು ಭತ್ತ ಒಂದಿಷ್ಟು ಜಾಗದಲ್ಲಿ ಇರಲ್ಲ. ಆಗ ಅವ್ರಿಗೆ ಊಟನೇ ಇರಲ್ಲ. ಇವರೆಲ್ಲ ಅವ್ರ ಫ್ಯಾಮಿಲಿಯವರು ಜಾಗ ಕೊಡಲ್ಲ, ಅದು ಕೊಡಲ್ಲ ಅಂತ ಹೇಳಿರ್ತಾರೆ. ಮತ್ತೆ ದಕ್ಷಿಣೇಶ್ವರದಲ್ಲಿ ಅವ್ರಿಗೆ ಬರ್ಬೇಕಾಗಿರೋದು ಏನಂತಾರೆ, ಈಗ ಪೆನ್ಷನ್ ಅಂತೀವಲ್ಲ, ಅದನ್ನು ನಿಲ್ಲಿಸ್ಬಿಟ್ಟಿರ್ತಾರೆ ಯಾರೋ. ಏನಕ್ಕೆ ಬಿಡು ಶ್ರೀಮಾತೆಗೆ ಈಗ ಯಾಕೆ, ರಾಮಕೃಷ್ಣರಿಲ್ಲ, ಅವ್ರೇನು ಮಾಡ್ತಾರೆ ದುಡ್ಡು ಅಂತ. ಈಗ ಶ್ರೀಮಾತೆ ಏನು ಮಾಡಬೇಕು? ಅವ್ರು ಭತ್ತ ಬೆಳ್ಕೊಂಡಿರ್ತಾರೆ, ಬೆಳ್ಕೊಂಡಿರೋದನ್ನೇ ಅದನ್ನೇ ಉಪ್ಪು ಬೆರೆಸ್ಕೊಂಡು ತಿಂತಾ ಇದ್ರಂತೆ. ರಾಮಕೃಷ್ಣರು ಹೇಳಿದ್ರಂತೆ, ಏನೇ ಮಾಡು ನೀನು ಯಾರ ಮುಂದೆ ಕೈ ಚಾಚಬೇಡ ಅಂತ ಹೇಳಿದ್ರಂತೆ. ರಾಮಕೃಷ್ಣರ ವಾಕ್ಯನ ಅಷ್ಟು ಪಾಲಿಸ್ತಾ ಇದ್ರು ಶ್ರೀಮಾತೆ. ಅಂದ್ರೆ ಅದು ಶ್ರದ್ಧೆ ಅಂತ, ಶ್ರದ್ಧೆ ಭಕ್ತಿ ಬರುತ್ತೆ. ನಾವು ಅಷ್ಟು ಶ್ರದ್ಧೆ ಬೆಳೆಸ್ಕೋಬೇಕು. ಅದು ಬರೋದು ಬಹಳ ಕಷ್ಟ ಇದೆ, ಆದ್ರೆ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಬರುತ್ತೆ ದೇವರಲ್ಲಿ ಶ್ರದ್ಧೆ, ಹಿರಿಯರ ಮೇಲೆ ಶ್ರದ್ಧೆ, ಹಿರಿಯರು ಹೇಳಿರೋ ವಾಕ್ಯ ಮೇಲೆ ಶ್ರದ್ಧೆ, ಆಯ್ತಾ? ಶ್ರೀಮಾತೆ ಗೊಣಗುದೆ ಅಷ್ಟು ಕಷ್ಟ ಜೀವನನ ನಡೆಸ್ಕೊಂಡು ಹೋದ್ರು. ಮುಂದೆ ಮತ್ತೆ ಮತ್ತೆ ಬಂದು ಎಲ್ಲ ನೋಡ್ಕೊಳೋದು ಆಗುತ್ತೆ. ಯಾರು ಸ್ವಾಮೀಜಿ ಅವರೆಲ್ಲ 16 ಶಿಷ್ಯರಿರ್ತಾರಲ್ಲ, ಅವರೆಲ್ಲ ಕರ್ಕೊಂಡು ಆಮೇಲೆ ಭಕ್ತರ ಗುಂಪೆಲ್ಲ ಬೆಳೆದ್ಮೇಲೆ ಅವರು ನೋಡ್ಕೊತಾರೆ ಶ್ರೀಮಾತೆ ಅವ್ರನ್ನ. ಮುಂದೆ ಅದು ಬರುತ್ತೆ. ಆದರೆ ಅಷ್ಟು ಕಷ್ಟದ ಜೀವನನ ಶ್ರೀಮಾತೆ ತುಟಿ ಕಚ್ಚಿ ಸಹಿಸ್ಕೊಂಡು ಏನು ಜೀವಿಸ್ತಾರಂತೆ. ನಮಗೆ ಸ್ವಲ್ಪ ಏನಾದರೂ ಅದಿಲ್ಲ ಮನೇಲಿ ಅಂದರೆ, ಅಯ್ಯೋ ದೇವ್ರು ನನಗಂತ ಕಷ್ಟ ಕೊಟ್ಟ, ದೇವ್ರು ಹಿಂಗಿಟ್ಟ, ಅವ್ರು ನನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ, ಇವ್ರನ್ನ ಅಂತ ಗೊಣ್ಗಾಡ್ತೀವಲ್ಲ. ಶ್ರೀಮಾತೆ ಅವರು ಇಲ್ಲಿ ಯಾಕೆ ಮಹಾಲಕ್ಷ್ಮಿ ಸಾಕ್ಷಾತ್ ವಿಷ್ಣು ಲಕ್ಷ್ಮಿ ಯಾಕೆ ಇಲ್ಲಿ ಬಂದು ಇಂಥ ಜೀವನ ನಡೆಸ್ಕೊಟ್ರು ಅಂದರೆ ನಮಗೆಲ್ಲ ಮಾದರಿ ಆಗಲಿ ಅಂತ. ನಾವು ಏನೇ ಬಂದರೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸಹಿಸ್ಕೊಂಡು ಯಾರ ಮುಂದೆನೂ ಕೈ ಚಾಚದೆ ಬದುಕೋದನ್ನ ತೋರಿಸ್ಕೊಟ್ಟು ಹೋದರು. ಏನಿದೆಯೋ ಅದರಲ್ಲಿ ಸಂತೃಪ್ತಿ ಪಡೋದು, ಬೇರೆ.